ಅಭಿನಯ ಸರಸ್ವತಿಯ ಅಂತಿಮ ದರ್ಶನವನ್ನ ಗಣ್ಯಾತಿ ಗಣ್ಯರು ಪಡೀತಾ ಇದ್ದಾರೆ. ಇನ್ನು ನಮ್ಮ ಕನ್ನಡಿಗರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಹೇಳಿದ್ರೆ ಸರೋಜಮ್ಮನವರೇ. ಇದು ನಟಿ ಅನುಪ್ರಭಾಕರ್ ಅವರ ಹೇಳಿಕೆ. ಸರೋಜಾದೇವಿಯ ನಿವಾಸದ ಬಳಿ ಬಂದಿದ್ದಾರೆ, ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಅನಂತರ ಅವ್ರ ಬಗ್ಗೆ ಮಾತನಾಡಿದ್ದಾರೆ. ಬಹಳ ಸ್ಟ್ರಾಂಗ್ ಲೇಡಿ, ಇತ್ತೀಚೆಗೆ ಭೇಟಿಯಾಗೋಕೆ ಆಗಿರಲಿಲ್ಲ. ಕನ್ನಡಿಗರಷ್ಟೇ ಅಲ್ಲ, ಭಾರತೀಯ ಕಲಾವಿದರಿಗೆ ಇವರು ಮಾದರಿ. ಚಿತ್ರರಂಗದ ಹಿರಿಯರನ್ನ ಕಳೆದುಕೊಳ್ತಾ ಇದ್ದೀವಿ ಅನ್ನೋದು ಬೇಸರ ಅನ್ನೋದಾಗಿ ಹೇಳಿದ್ದಾರೆ. ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಅನುಪ್ರಭಾಕರ್ ಅವರನ್ನ ಮಾತನಾಡಿಸಿದ್ದಾರೆ. ಈ ಸಂದರ್ಭ ಅವರೇನು ಹೇಳಿದ್ರು ಬನ್ನಿ ನೋಡೋಣ.
ಸರೋಜಮ್ಮನವ್ರನ್ನ ನೆನಪಿಸ್ಕೊಳ್ಳೋಂಥದ್ದಾದರೆ ಅವರ ಅಂತಿಮ ದರ್ಶನವನ್ನು ಪಡೆದ್ರಿ.
ಆ, ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ. ಅವ್ರ ಫ್ಯಾಮ್ಲಿಗೆ ಈ ನೋವನ್ನು ಭರಿಸೋಂಥ ಶಕ್ತಿ ದೇವರು ಕೊಡಲಿ, ಅಷ್ಟೇ ಕೇಳ್ಕೊಳಕ್ಕೆ ಸಾಧ್ಯ. ಆ, ಒಂದೇನು ಅಂದರೆ ಅಮ್ಮ ಸಫರ್ ಮಾಡಲಿಲ್ಲ, ಬೆಳಗ್ಗೆ ಎದ್ದು ಪೂಜೆ ಮಾಡಿ ಇವತ್ತು ಕಾಫಿ ಕುಡ್ದಿದ್ದಾರೆ ಅಂತೆಲ್ಲ ಇಂದು ಹೇಳಿದ್ರು. ಸೊ ಏನು I just wish ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ಕಡೆದ ಬಾರಿ ಕಡೆದಾಗಿ ಅವ್ರನ್ನ ನೋಡಿದಂಥದ್ದು?
ಆ, ನನ್ನ ಅಕ್ಕ ನಿವೇದಿತಾ ಮತ್ತು ನನ್ನ ಭಾವ ಅರ್ಜುನ್ ಅವ್ರ ಮಗಳು ನಮ್ಮ ಐಶ್ವರ್ಯ ಹೋದ ವರ್ಷ ಮದುವೆ ಆದ್ಲು. ಐಶು ಮದುವೆನಲ್ಲಿ ಅಮ್ಮನ ನೋಡಿದ್ದು ನಾನು. ಅಂದರೆ ಅವ್ರ ಎಂಟ್ರಿ ಬರೋಕ್ಕೂ ನಾನು ಅಲ್ಲೇ ನಿಂತಿದ್ದೆ, ಅಮ್ಮನ ಒಳಗಡೆ ಕರ್ಕೊಂಡು ಹೋದೆ. ಸೊ ಹಾಗಾಗಿ that was the last time. ಇತ್ತೀಚೆಗೆ ಬೆಂಗಳೂರಲ್ಲಿ ನಾನು ಅವ್ರನ್ನ ಮೀಟ್ ಮಾಡಿರಲಿಲ್ಲ. ಐಶು ಮದುವೆನಲ್ಲೇ ನಾನು ಅವ್ರನ್ನ ಲಾಸ್ಟ್ ನೋಡಿದ್ದು, ಮಾತಾಡಿಸಿದ್ದು. She walked, ನಡ್ಕೊಂಡು ಬಂದರು. ಅಲ್ಲಿ ನಮ್ಮ ಐಶು ಮಂಟಪದ ಕಡೆ ಎಂಟ್ರಿ ಆಗ್ತಾಯಿದ್ಲು. ಸೊ ಅಮ್ಮ ವೇಟ್ ಮಾಡಬೇಕು, ಕೂತ್ಕೋತೀರಾ ಅಂದೆ. ಇಲ್ಲ ಇಲ್ಲ ಪರ್ ಚೇರ್ ತರಿಸ್ತೀನಿ ಅಂದೆ. ನಮ್ಮ ಹುಡ್ಗಂಗೆ ಹೇಳಿದೆ ಚೇರ್ ತೊಗೊಂಬ ಅಮ್ಮ. ಇಲ್ಲ ಇಲ್ಲ ಪರವಾಗಿಲ್ಲ ವೇಟ್ ಮಾಡ್ತೀನಿ ಅಂತ ನನ್ನ ಕೈ ಹಿಡ್ಕೊಂಡು ವೇಟ್ ಮಾಡಿದ್ರು. ವೇಟ್ ಮಾಡಿ ಆಮೇಲೆ ಮಂಟಪದ ಕಡೆ ಬಂದರು. So that was the last time I saw her.
South ಇಂಡಿಯಾದಲ್ಲೇ ಎಲ್ಲ ಸೂ ಸೂಪರ್ ಸ್ಟಾರ್ಗಳ ಜೊತೆಯಲ್ಲಿ ನಟಿಸಿದಂಥ ಏಕೈಕ ನಟಿ. ಅವರ ಯಾವ ಸಿನಿಮಾ ನಿಮ್ಮ ಮೇಲೆ ತುಂಬ ಇನ್ಸ್ಪೈರ್ ಆಗಿತ್ತು? ಯಾವ ನಟನೆ ತಮಗೆ ತುಂಬ ಕಾಡಿತ್ತು?
ಕಲಾವಿದರಾಗಿ ಒಂದು ಪಾತ್ರವನ್ನು ನಮ್ಮನ್ನು ಗುರುತಿಸ್ತಾರೆ ಆ ಪಾತ್ರದಲ್ಲಿ ಅಂದರೆ ಅದು ಗ್ರೇಟೆಸ್ಟ್ ಅಚೀವ್ಮೆಂಟ್ ಕಲಾವಿದರಿಗೆ. ಆ್ಯಂಡ್ ಕರ್ನಾಟಕದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಅಂದರೆ ಸರೋಜಮ್ಮ ಅವರು, ಒನಕೆ ಓಬವ್ವ ಅಂದರೆ ಜಯಂತಿ ಅಮ್ಮ. ಈ this is what they have achieved. So ಇವತ್ತಿಗೂ ನೀವು ಕಿತ್ತೂರು ರಾಣಿ ಚೆನ್ನಮ್ಮ ಅಂದರೆ ಸರೋಜಮ್ಮನೇ ತಲೆಗೆ ಬರ್ತಾರೆ ಅನ್ನೋದೇ ಗ್ರೇಟೆಸ್ಟ್ ಅಚೀವ್ಮೆಂಟ್. ಯಾವುದೇ ಭಾಷೆಯಲ್ಲಾಗಲಿ ಅವರು ಅಭಿನಯಗಳನ್ನ ಅವ್ರ ಇದನ್ನು ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ.
ತುಂಬ ಸ್ಟೈಲಿಶ್ ಆಗಿ, ತುಂಬ ಅದ್ಭುತವಾಗಿ ಪ್ರತಿಯೊಂದನ್ನು ಮ್ಯಾಚ್ ಮಾಡ್ಕೊಂಡು ಹೊರಗಡೆ ಹೋಗ್ತಿದ್ರು. ಅವ್ರನ್ನ ನೋಡಿದ್ರೆ ಆ ಕಲಿಬೇಕು ಅನ್ನೋಂಥ ಮಾತುಗಳನ್ನು ತುಂಬ ನಟಿಯರು ಹೇಳಿದ್ರು ಮೇಡಮ್. ತಮ್ಗೆ ಯಾವಾಗಾರ ಹಾಗೆ ಅನ್ಸಿದ್ಯಾ ಮೇಡಮ್?
ಆಫ್ಕೋರ್ಸ್ ತುಂಬ ಇಂಟ್ರೆಸ್ಟ್ ಅವ್ರಿಗೆ ಅದರಲ್ಲಿ. ನಮಗೂ ಅಪ್ರಿಷಿಯೇಟ್ ಮಾಡೋರು, ಚೆನ್ನಾಗಿ ಡ್ರೆಸ್ ಮಾಡಿಕೊಂಡ್ರೆ ಇದು ಮಾಡಿಕೊಂಡ್ರೆ ಅಪ್ರಿಷಿಯೇಟ್ ಮಾಡೋರು ನಮಗೆ. ಚೆನ್ನಾಗಿ ರೆಡಿ ಆಗಿದ್ದೀರಾ, ಹೀಗೆ ರೆಡಿ ಆಗಬೇಕು ಅಂತೆಲ್ಲ she used to appreciate. And by chance ನಾವೇನಾದ್ರು ಚೆನ್ನಾಗಿ ರೆಡಿ ಆಗಿಲ್ಲ ಅಂದರೆ that also she used to tell, you know ಹೀಗೆಲ್ಲ ಚೆನ್ನಾಗಿ ರೆಡಿ ಆಗಬೇಕು, ಇದು ಮಾಡಬೇಕು ಅಂತ. So that was a wonderful thing ಅವ್ರ ಬಗ್ಗೆ. ಯಾ.
ಅಂದರೆ ಇವಿಷ್ಟು ಕೂಡ ನಟಿ.
ನಿಜ, ಅನುಪ್ರಭಾಕರ್ ಅವ್ರು ಹೇಳಿ ಹೇಳಿರೋ ಪ್ರಕಾರ ಕಿತ್ತೂರು ರಾಣಿ ಚೆನ್ನಮ್ಮ ಪಾತ್ರವನ್ನ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇಳೀ ವಯಸ್ಸಿನಲ್ಲೂ ಕೂಡ ಕೆಲವೊಂದು ಸಂದರ್ಶನಗಳಲ್ಲಿ ಆ ಸಿನಿಮಾದ ಡೈಲಾಗ್ಗಳನ್ನ ಅಷ್ಟೇ ಸ್ಫುಟವಾಗಿ ಹೇಳ್ತಾ ಇದ್ರು. ಸಿನಿಮಾ ನೋಡಿರೋರಿಗೆ ಅವರ ಪಾತ್ರವನ್ನ ಮರೆಯೋದಕ್ಕೆ ಸಾಧ್ಯವಾಗೋದಿಲ್ಲ, ಆ ರೀತಿಯಾದಂಥ ಅದ್ಭುತ ನಟನೆ. ಇನ್ನು ರಘು ಮುಖರ್ಜಿ ಅವರು ಕೂಡ ಮಾತನಾಡಿದ್ದಾರೆ ಅಂತಿಮ ದರ್ಶನ ಪಡೆದ ನಂತರದಲ್ಲಿ. ಬನ್ನಿ ನೋಡೋಣ.
ಸರೋಜಮ್ಮನವ್ರನ್ನ ನೆನಪಿಸ್ಕೊಳ್ಳೋಂಥದ್ದಾದರೆ
ಸರ್, ಹೇಗೆ ಅವರ ಸಿನಿಮಾಗಳಲ್ಲಿ ಹೇಗಿದ್ರು ಹಾಗೆ ನೆನ್ಪಿಟ್ಕೋಬೇಕು ಅಂತ ನನಗೆ ಆಸೆ. Very simple, beautiful, sweet person and very stylish. Diamonds ಅಂದರೆ ತುಂಬ ಇಷ್ಟ ಅಂತ ಗೊತ್ತಿತ್ತು ಅವರಿಗೆ. ಆ್ಯಂಡ್ ವೆರಿ ಕ್ಲೀನ್ ಸರ್. ಇವಾಗಲೂ ನೋಡಿದ್ರೆ ಅವರು ಎಲ್ಲ ನೀಟಾಗಿ ಉಗುರು ಎಲ್ಲ ನೀಟಾಗಿ ಮಾಡಿಕೊಂಡು, ಪೆಡಿಕ್ಯೂರ್ ಮಾಡಿಕೊಂಡು ನೋಡೋಕ್ಕೆ ಆ ಥರ ವ್ಯಕ್ತಿ. Is very polished person and very simple. Of course ಮಹಾನ್ ಕಲಾವಿದೆ. ಆ್ಯಂಡ್ ಚಿಕ್ಕವರಿಂದ ನೋಡಿದ್ದೀನಿ ಸರ್. ನಾನು ಬೆಳೆದಿದ್ದು ಈ ಪಕ್ಕದ ರಸ್ತೆಯಲ್ಲಿ. ಸೊ ಸೈಕಲಲ್ಲಿ ಅವ್ರ ಮನೆ ಮುಂದೆ ಬಂದು ಓಡಾಡ್ತಾ ಇದ್ದೆ ಅವ್ರನ್ನ ನೋಡೋದಕ್ಕೆ. ಸೊ ಬೇಜಾರಾಗುತ್ತೆ ಸರ್.
ಯಾವ ಯಾವ ಪಾತ್ರ ತಮಗೆ ತುಂಬ ಇನ್ಸ್ಪೈರ್ ಆಗಿತ್ತು ಸರ್?
ಸುಮಾರು ಸಿನಿಮಾಗಳಿದೆ ಸರ್, ಅಣ್ಣವ್ರ ಜೊತೆ ಮಾಡಿರೋ ಸಿನಿಮಾಗಳು ಅದೆಲ್ಲ. We are all small kids ಅಲ್ಲ. Lot of films lot of films ಇವಾಗ ಕಂಪೇರ್ ಮಾಡೋಕ್ಕಾಗಲ್ಲ ಸರ್. ಈಗಿನ ನಟನೆ ಯಾರು ಮಾಡ್ತಾರಲ್ಲ, ಅವ್ರು ಮಾಡಿರೋ ಪಾತ್ರಗಳು, ಕತೆಗಳೆಲ್ಲ ವೆರಿ ಸ್ಪೆಷಲ್.
ಸರ್, ಕಡೆದಾಗಿ ಭೇಟಿಯಾದಂಥ ಸಂದರ್ಭದಲ್ಲಿ ಮಾತಾಡಿದಂಥದ್ದು, ಅವ್ರನ್ನ ನೋಡಿದಂಥದ್ದು ಎಲ್ಲಿ ಅಂತ ಏನಾದರೂ ಹಂಚ್ಕೋಬೋದಾ?
ಸರ್, ಲಾಸ್ಟ್ ನಾನು ಮೇಡಮ್ ಜೊತೆ ಮೀಟ್ ಮಾಡಿದಾಗ ಅವ್ರಿಗೆ ನನ್ನ ಕಿವಿಲಿ ಹಾಕಿರೋ ಓಲೆಗಳು ತುಂಬ ಇಷ್ಟ ಆಗಿತ್ತು. ಅದನ್ನ ತುಂಬ ಮೆಚ್ಚಿದ್ರು. ಅದೊಂದು.
ಕೊರೋನಾ ಸಂದರ್ಭದಲ್ಲೂ ಕೂಡ ಮೇಡಮ್ ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಹಿರಿಯ ಕಲಾವಿದರಿಗೆ ಸಹಾಯವನ್ನು ಮಾಡಿದ್ರು ಅಂತ ಎಲ್ಲರೂ ಕೂಡ ನೆನಪಿಸ್ಕೊಳ್ತಾ ಇದ್ರು. ಆ ಇವತ್ತಿನ ನಟ ನಟಿಯರಿಗೆ ಇದೊಂದೆಲ್ಲ ಒಂದು ಕಡೆ ಇನ್ಸ್ಪೈರ್ ಆಗ್ಬೋದು ಅಂತ ಅನ್ಸತ್ತಾ sir?
Sir, hundred percent sir. ಈ ಥರ ವ್ಯಕ್ತಿಗಳು ನಮ್ಮ ಇಂಡಸ್ಟ್ರೀಲಿ ಇದ್ದಾಗ, ಒಂದು ಈ ಥರ ಒಂದು ಏನೋ ಕೆಲಸಗಳನ್ನ ಮಾಡಿ ತೋರಿಸಿ ಲೀಡ್ ಮಾಡಿದಾಗ ನಾವೆಲ್ಲ ಅದನ್ನು ಫಾಲೋ ಮಾಡ್ಕೊ ಮಾಡ್ಕೊಂಡೇ ಹೋಗಬೇಕು ಅನ್ಸುತ್ತೆ. ಯಾಕಂದರೆ ಅವ್ರು ಹಾಕಿರೋ ದಾರಿಲಿ ನಾವು ನಡಿಬೇಕು. ಆ ಥರ ತುಂಬ ಜನ ಕಲಾವಿದರು ಇದ್ದಾರೆ. And she is legendary sir. And female ಆ್ಯಕ್ಟರ್ಸಲ್ಲಿ ನೋಡಿದ್ರೆ ಅಷ್ಟು ದೊಡ್ಡ ಹೆಸರು ಆವಾಗ ಮಾಡಿರೋದು. ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ನಾವೆಲ್ಲ ಈಗ ಮಾತಾಡ್ತೀವಿ, ಯಾವಾಗಲೂ ಮಾಡಿ <laughs> ಮುಗಿಸ್ಬಿಟ್ಟಿದ್ದಾರೆ ಸರ್.
ಕಡೆದಾಗಿ ಅವ್ರನ್ನ ಇಲ್ಲಿ ಅಂತಿಮ ದರ್ಶನ ಪಡೆದಂಥ ಸಂದರ್ಭದಲ್ಲಿ ಏನು ಅನ್ನಿಸ್ತು ಸರ್ ನೋಡಿ?
ಸರ್, ನೆಮ್ಮದಿಯಾಗಿದ್ದಾರೆ ಅನಿಸ್ತು ಒಂದು. ಆ್ಯಂಡ್ ಅಫ್ಕೋರ್ಸ್ ಅವ್ರನ್ನ ನಾವೆಲ್ಲ ನೋಡಿರೋ ರೀತಿಯಲ್ಲೇ ಜ್ಞಾಪಕ ಇಟ್ಕೊಂಡು ಇನ್ನು ಮುಂದೆ ನಾವು ಕಾಲ ಕಳಿಬೇಕು ಅನ್ಸುತ್ತೆ. ಆ್ಯಂಡ್ ಅಫ್ಕೋರ್ಸ್ ಬೇಜಾರಾಗತ್ತೆ ಇಂಥವರೆಲ್ಲ ಇನ್ನು ಫಿಸಿಕಲಿ ಇಲ್ಲಿಲ್ಲ, ಎಮೋಷ್ನಲಿ ಇರ್ತಾರೆ, ಸಿನಿಮಾಲ್ಲಿ ಇರ್ತಾರೆ, ಫಿಸಿಕಲಿ ಇಲ್ಲಿಲ್ಲ. ಅಫ್ಕೋರ್ಸ್ ಅವರು ಅವ್ರಿಗೆ ಶಾಂತಿ ಸಿಗಲಿ ಆ್ಯಂಡ್ ಅವ್ರ ಫ್ಯಾಮ್ಲಿ ಅವರಿಗೆಲ್ಲ ಶಕ್ತಿ ಸಿಗಲಿ ಅಂತ ಕೇಳ್ಕೊತೀನಿ. Thank you.
ಗಮನಿಸ್ತಾ ಇದ್ದೀರಾ, ಎಲ್ಲರೂ ಕೂಡ ಚಿಕ್ಕ ವಯಸ್ಸಲ್ಲಿ ಒಂದು ಆಸೆ ಇರುತ್ತೆ, ನಾವು ದೊಡ್ಡವರಾದ್ಮೇಲೆ ಈ ರೀತಿಯಾಗಿರ್ಬೇಕು, ಹೀಗಾಗಬೇಕು ಅಂತ. ಬಟ್ ಅಭಿನಯ ಸರಸ್ವತಿ ಸರೋಜಾದೇವಿ ಅವರಿಗೆ ಟೀಚರ್ ಆಗಬೇಕು ಅನ್ನೋ ಆಸೆ ಇತ್ತಂತೆ. ಯಾಕಂತ ಹೇಳಿದ್ರೆ ಎಲ್ಲ ಮಕ್ಕಳು ರೆಸ್ಪೆಕ್ಟ್ ಕೊಡ್ತಾರೆ, ಬೆಳಿಗ್ಗೆ ಸ್ಕೂಲ್ಗೆ ಹೋದ ತಕ್ಷಣ ಗುಡ್ ಮಾರ್ನಿಂಗ್ ಟೀಚರ್ ಅಂತ ಹೇಳ್ತಾರೆ. ಸೊ ಆ ರೀತಿಯಾಗಿ ನೋಡೋದಕ್ಕಾಗಿ ನಾನು ಟೀಚರ್ ಆಗಬೇಕು ಅನ್ನುವಂಥ ಆಸೆ ಇತ್ತಂತೆ. ಬಟ್ ಆಗಿದ್ದು ಮನೆ ಮಾತಾಗಿರುವಂಥ ನಟಿ. ಪ್ರತಿಯೊಬ್ಬರು ಕೂಡ ಸಂತಾಪವನ್ನ ಸೂಚಿಸ್ತಾ ಇದ್ದಾರೆ. ನಟ ಸುದೀಪ್ ಅವರು ಸರೋಜಾದೇವಿ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ. ಹಲವು ಭಾಷೆಗಳ ಅನೇಕ ದಿಗ್ಗಜರೊಂದಿಗೆ ನಟಿಸಿರುವವರು ಅಂತ ಅವರನ್ನ ನೆನಪಿಸ್ಕೊಂಡಿದ್ದಾರೆ ನಟ ಸುದೀಪ್.